ಹೇಮರೆಡ್ಡಿ ಮಲ್ಲಮ್ಮ ಮಾಡಿದಂತಹುದಯ್ಯ. ಭಕ್ತಿ ಎಂತಹುದಯ್ಯ, ಹೇಮರೆಡ್ಡಿ ಮಲ್ಲಮ್ಮ ಮಾಡಿದಂತಹುದಯ್ಯ. ಭಕ್ತಿ ಎಂತಹುದಯ್ಯ, ನಾಲತ್ವಾಡದ ವೀರೇಶ್ವರ ಶರಣರು ಮಾಡಿದಂತಹುದಯ್ಯ. ಭಕ್ತಿ ಎಂತಹುದಯ್ಯ, ಸಜ್ಜಲ ಗುಡ್ಡದ ಶರಣಮ್ಮ ಮಾಡಿದಂತಹುದಯ್ಯ. ಭಕ್ತಿ ಎಂತಹುದಯ್ಯ, ಕಲಬುರಗಿ ಶರಣ ಬಸವೇಶ್ವರ ಮಾಡಿದಂತಹುದಯ್ಯ. ಭಕ್ತಿ ಎಂತಹುದಯ್ಯ, ಗುರುಕುಮಾರ ಪಂಚಾಕ್ಷರೇಶ್ವರ ನೀನು ಅಂಧ ಅನಾಥರ ಮೇಲೆ ತೋರಿದಂತಹುದಯ್ಯ, ತೋರಿದಂತಹುದಯ್ಯ ಅಂತ ಹೇಳ್ಕೊಂಡು ಬರ್ತ. ಎಂತ ಭಕ್ತಿ ಮಾಡಿದ್ರಿ, ಎಂತ ಭಕ್ತಿ ಮಾಡಿದ್ರಂದ್ರ ಹೇಮರೆಡ್ಡಿ ಮಲ್ಲಮ್ಮ ಎಂತ ಭಕ್ತಿ ಮಾಡಿದ್ರಂದ್ರ, ಅತ್ತಿ ಅಳಿಸಿದ್ದು ಅಳಿಸಿದ್ದು ಬಳಸಿದ್ದು ಕಟ್ಟಿ ಕಳಿಸಿದ್ರ ಅದನ್ನ ಏನು ಮಾಡ್ತಿದ್ಲು, ದನ ಕಾಯ ಕುಕ್ಕಿದ್ಲಲ್ಲ, ದನ ಕಾಯ ಕುಕ್ಕಿದ್ಲಲ್ಲ, ಅಲ್ಲೇ ಹಳ್ಳ ಕೊಳ್ಳ ಇರ್ತಿತ್ತು. ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಅಷ್ಟೆಲ್ಲಾ ತೊಂದ್ರೆ ಕೊಟ್ಲಲ್ಲ, ಈಗೂ ಅದರ ಈ ನಾಡಿನೊಳಗ. ಆದ್ರೆ ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಕೊಟ್ಟಷ್ಟು ತೊಂದ್ರೆ ಮತ್ತಾರು ಕೊಡ್ಲಿಕ್ಕಿಲ್ಲ. ಅಂತ ತೊಂದರೆಯೊಳಗೂ ಕೂಡ ಅತ್ತಿನ ಒಂದು ಮಾತು ಬೇಲಿಲ್ಲ, ಒಂದು ಮಾತು ನಿಂದನೆ ಮಾಡ್ಲಿಲ್ಲವ. ಅದಕ್ಕವರು ದೇವರಾದ್ರು, ಶರಣರಾದ್ರು. ನಾವ ಇನ್ನ ಬಾಗಳ ಮಾತು ಬಾಯಾಗರಟ್ಲೆ ನೂರು ಮಾತು ಅಂದಿರ್ತೀವಿ. ನಾವು ಶರಣರಲ್ಲ, ದೇವ್ ಸಮೇತ ಆಗಂಗಿಲ್ಲ. ಹ ಆದ್ರ ಬ್ರಹ್ಮ ರಾಕ್ಷಸನ ಇಂಥ ಅತ್ತೆಷ್ಟೆಲ್ಲ ಬೈದ್ರು ಕೂಡ, ಅಷ್ಟೇ ಅಷ್ಟು ತೊಂದರೆ ಕೊಟ್ರು, ಕಿಟಿಕಿಟಿ ಕೊಟ್ರು, ಹಿಂಸೆ ಮಾಡಿದ್ರು ಕೂಡ ಅತ್ತಿಯನ್ನ ಹೇಮರೆಡ್ಡಿ ಮಲ್ಲಮ್ಮ ಒಂದು ದಿನ ಕೂಡ ದ್ವೇಷದಿಂದ ಸಿಟ್ಟಿನಿಂದ ನೋಡ್ಲಿಲ್ಲ. ಒಬ್ಬಾಕಿ ಅತ್ತಿದ್ಲಂತ ಸ್ವಸ್ಥಾಗಿ ಹೊಸ್ದಾಗಿ ಸೊಸೆ ಬಂದಿದ್ಲ ಮನೆಗೆ. ಹೊಸದಾಗಿ ಯಾರು ಬಂದಿದ್ರಿ? ಸೊಸೆ ಬಂದಿದ್ಲು. ಬಂದಾಗ ಅತ್ತಿ ಒಟ್ಟ ಸೇರ್ಲೇ ಇಲ್ಲ. ಯಾಕ? ಈಕಿ ಬದುಕ ಮಾಡ್ತಿದ್ದಿಲ್ಲ, ಬರೇ ಟಿವಿ ಮುಂದೆ ಕುಂದಿರ್ತಿದ್ಲು. ಅಂದ್ರೆ ಬಾಳೆ ಮಾಡ್ತಿದ್ದಿಲ್ಲ, ಮನ್ಯಾಗ ಕಸ ಮುಸುರಿ ರೊಟ್ಟಿ ಏನೂ ಇಲ್ಲ ಇಲ್ಲ ಹೊಲಕ್ಕೆ ಹೋಗೋದಂತ ಇಲ್ಲ ಇಲ್ಲ. ತವ್ರ ಮನ್ಯಾಗ ಅಷ್ಟು ಚಲೋ ಬೆಳೆದ್ ಬಿಟ್ಟಿದ್ಲ, ಇಲ್ಲಿ ಬಂದ್ಲು. ಅದೇ ರೀತಿ ಗಂಡ ಎರಡು ರೊಟ್ಟಿ ಮಾಡ್ತಿದ್ಲು ನೋಡ್ರಿ ಅಷ್ಟ. ತಾನೇ ಮಾಡ್ಕೊಂತಿದ್ಲು ಮ್ಯಾಗಿ. ನಿಮಗೆಲ್ಲ ಗೊತ್ತದಾವಲ್ಲ ಮ್ಯಾಗಿ. ಮ್ಯಾಗಿ ತಿಂದು ಗೂಗಿ ಆಗ್ಯಾವ. ತಿನ್ನಬಾರದು ತಿಂತಾವ, ಕುಡಿಬಾರ್ದು ಕುಡಿತಾವ. ಏನ್ರಿ, ತಿನ್ನಬಾರ್ದು ತಿಂತಾವ, ಕುಡಿಬಾರ್ದು ಕುಡಿತಾವ. ನನಗೆ ಬಹಳ ಖುಷಿ ಆಗ್ತದೆ. ಇವತ್ತು ನಮ್ಮ ಶಾಂತಗೌಡ್ರು ಹೇಳಿದ್ರು, ಏನಪ್ಪಾ ಅಂದ್ರೆ ನಮ್ಮ ಊರೊಳಗೆ ಬಹಳ ಭಕ್ತಿವಂತರದಾರ್ರಿ. ನಾವತ್ತ ಹಿರಿಯರ ಗುರು ಒಂದು ಗುರು ಹಿರಿಯರ ಮಾರ್ಗದರ್ಶನದೊಳಗೆ ನಮ್ಮೆಲ್ಲ ಯುವಕರು ಕೂಡ ಇವತ್ತು ಕುಡ್ಕೊಂಡು ಇವತ್ತು ಆಧ್ಯಾತ್ಮ ಪ್ರವಚನ ಮಾಡ್ಬೇಕಂತ ತಿಳ್ಕೊಂಡು ನಿರ್ಧಾರ ಮಾಡಿ ಈ ಒಂದು ಕೆಲಸ ಕೈಗೊಂಡಿವ್ರಿ ಅಂತ. ನಮ್ಮೂರಾಗ ಒಳ್ಳೆ ರೈತರು ಅದಾರ್ರಿ ಬಹಳ. ನಿಮ್ಮೂರ ಬಗ್ಗೆ ಆ ಒಂದು ಮುದುಗಲ್ಲಿಂದ ನಿಮ್ಮೂರಿಗೆ ಬರೋ ಮಟ್ಟ ನಿಮ್ಮೂರ ಬಗ್ಗೆ ಬಹಳ ಅನ್ ಅಂತ ಯುವಕರು ಇರ್ಬೇಕ್ರಿ. ಇವತ್ತ ಎಲ್ಲಿಗೆ ಬಂದದ ಪುಣ್ಯಾತ್ಮರೇ ಪರಿಸ್ಥಿತಿ ಹೇಳ್ತೇನೆ ನಿಮಗ.
ಒಂದು ಕಾಲದೊಳಗಿತ್ತು ಏನು ಹಳ್ಳಿ ಬ ಹಳ್ಳಿ ಜೀವನ ಭಾಳ ಚಲೋ, ಹಳ್ಳಿ ಜೀವನ ಭಾಳ ಚಲೋ ಅಂತ. ಈಗ ಹೆಂಗಾಗ್ಯಾವ ಅಂದ್ರ ನಿಮ್ಗೆ ಹೇಳ್ತೀನಿ, ಹಳ್ಳಿ ಜೀವನ ಭಾಳ ವರ್ಸ್ಟ್ ಆಗಿಬಿಟ್ಟ. ಯಾಕಂದ್ರ ಮನುಷ್ಯ ಮುಂಜಾನೆದ್ದು ಏನು ಮಾಡ್ತಿದ್ದೀರಿ? ಮುಂಜಾನೆದ್ದು ಮುಂಜಾನೆದ್ದು ಮುಖ ತಕ್ಕೊಂಡು ಇಲ್ಲ ಸ್ನಾನ ಮಾಡಿ, ಆ ಹಣಿಗೆ ಭಸ್ಮ ಹಚ್ಕೊಂಡು ತಂದೆ ತಾಯಿ ನಮಸ್ಕಾರ ಮಾಡಿ, ದೇವರಿಗೆ ನಮಸ್ಕಾರ ಮಾಡಿ, ಊರು ದೇವರಿಗೆ ನಮಸ್ಕಾರ ಮಾಡಿ ಹೊಲಕ್ಕೆ ಹೊಕ್ಕಿದ್ದ. ಹೊಲಕ್ಕೆ ಹಂಗ ಹೊಕ್ಕಿದ್ ನಾನು ಹೊಲದೊಳಗೆ ಕಾಲಿಡಬೇಕಾರ ಆ ಭೂಮಿ ತಾಯಿ ನಮಸ್ಕಾರ ಮಾಡ್ತಿದ್ದ. ಯಾಕ ಯವ್ವ, ವರ್ಷಾನು ವರ್ಷ ನೀ ಅನ್ನ ಹಾಕ್ತಿ ನನಗಲ್ಲ, ಇಡೀ ನಿನ್ನ ನಂಬಿಕೊಂಡಿರುವಂತ ಸಮಾಜಕ್ಕೆ ಅನ್ನ ಹಾಕ್ತಿ ಯವ್ವ ಅಂತ ತಿಳ್ಕೊಂಡು ಇವತ್ತ ಭೂಮಿ ತಾಯಿಗೆ ನಮಸ್ಕಾರ ಮಾಡಿ ಆ ರೈತ ಆ ಭೂಮಿ ಒಳಗೆ ಕಾಲಿಡ್ತಿದ್ದ. ಇವತ್ತೇನಾಗೈತೆ ಗೊತ್ತೇನ್ರಿ? ಮುಂಜಾನೆ ಆರಕ್ಕೆದ್ರ ಸರಾಯದ ಅಂಗಡಿಗೆ ಹೋಗ್ತಾರ. ಹಾ, ಅಲ್ಲಿ ಒಂದು ಕ್ವಾರ್ಟರ್ ಕುಡ್ದ ಸೀದಾ ಹೊಲಕ್ಕೆ ಹೋಗ್ತಾರ. ಈ ಊರೊಳಗೆ ಅಂತಾರೆ ಯಾರಲ್ಲ ಅಂತ ನಾನು ಅನ್ಕೊಂತೀನಿ, ಯಾಕಂದ್ರೆ ಯಾರು ಕಣ್ಣಿಗೆ ಕಂಡಿಲ್ಲ ಅಂತ ಒಂದು ಅದ್ಭುತವಾಗಿರುವಂತ ಈ ಗ್ರಾಮ ಇದನ್ನ ಹಿಂಗ ಕಾಪಾಡ್ಕೊಂಡ್ಬೇಕು. ಇದು ಅಲ್ಪ ಸ್ವಲ್ಪ ಎಲ್ಲಾ ಕಡೆ ಇರ್ತಾರ, ಇಲ್ಲ ಅಂತಲ್ಲ, ಇಲ್ಲ ಅಂತಲ್ಲ. ನಾವು ನೂರಾರು ಹಳ್ಳಿಗಳನ್ನ ನೂರಾರು ಪಟ್ಟಗಳನ್ನ ತಿರು ತಿರುಗಿ ಬಿಟ್ಟಿವಿ. ಹಂಗ ವೇದಿಕೆ ಮುಂದನ ಜೋಲಿ ಹೊಡ್ಕೊಂಡು ಹೋಗಿರ್ತಾರ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಮನುಷ್ಯನಿಗೆ ಸಂಸ್ಕಾರ ಕಲಿಸುವಂಥದ್ದು ಇಂಥ ಇಂಥ ವೇದಿಕೆಗಳು. ತಂದೆ ತಾಯಿ ಅಂತ ಸಂಸ್ಕಾರವನ್ನು ಕೊಡಬೇಕು. ಯಾಕಂದ್ರ ಇವತ್ತ ಹಿರಿಯರಂದ್ರೆ ಗೌರವ ಇಲ್ಲ, ಕಿರಿಯರಂದ್ರೆ ಗೌರವ ಇಲ್ಲ. ಹಾಗಾಗಿ ಮನುಷ್ಯನಿಗೆ ಒಂದಿಷ್ಟು ಸಂಸ್ಕಾರ, ಒಂದಿಷ್ಟು ಭಕ್ತಿ ಕಲಿಸೋದಪ್ಪ ಯಾವುದಪ್ಪ ಅಂದ್ರ ಇಂಥ ಇಂಥ ಕಾರ್ಯಕ್ರಮಗಳು ಪುಣ್ಯಾತ್ಮ. ಇಂಥ ಕಾರ್ಯಕ್ರಮಗಳನ್ನ ಏರ್ಪಡಿಸ್ಬೇಕು. ಹಾ, ಈಗ ಇದು ಮೂರು ದಿನ ಆದ್ಮ್ಯಾಕ ಹಾಸ್ಯ ಕಾರ್ಯಕ್ರಮ ಇಟ್ಟಾರ. ಕರಸ್ರಿ, ಹಾಸ್ಯ ಕಲಾವಿರದ ಕರಸ್ರಿ. ಆದ್ರೆ ಹಾಸ್ಯ ಹೆಂಗಿರ್ಬೇಕಂದ್ರ ಹಾಸ್ಯದೊಳಗೆ ಅಶ್ಲೀಲ ಇರಬಾರ್ದು, ಅಶ್ಲೀಲ ಇರಬಾರ್ದು. ಹಿಂದಕ್ಕೆಲ್ಲ ಏನ್ರಿ ಪೌರಾಣಿಕ ನಾಟಕಗಳಂತ ನೀವೆಲ್ಲ ಹಿರಿಯರು ನೋಡಿರ್ಬೋದು, ನಿಮ್ಮ ಊರಾಗೆಲ್ಲ ಹಿಂದಿನ ಹಿರಿಯರು ಹಚ್ಚಿರ್ತಾರೆ. ದೊಡ್ಡ ಆಟ ಅಂತ ಕುರುಕ್ಷೇತ್ರ, ಮಹಾಭಾರತ, ರಾಮಾಯಣದ ನಾಟಕಗಳನ್ನ ಆಡ್ತಿದ್ರು. ಎಂತ ಅದ್ಭುತ ನಾಟಕ ರೀ ಅವೆಲ್ಲ, ಜೀವನಕ್ಕೆ ಮಾರ್ಗದರ್ಶನವಾಗಿರ್ತಿದ್ವು ಅವೆಲ್ಲ, ಭಕ್ತಿ ಪ್ರಧಾನ. ಆ ಹೇಮರೆಡ್ಡಿ ಮಲ್ಲಮ್ಮ ನಾಟಕ ಬಂತು, ಆ ಮತ್ತ ಅಕ್ಕ ಮಹಾದೇವಿ ನಾಟಕ, ಸತಿ ಸಾವಿತ್ರಿ ನಾಟಕ, ಏನ್ರಿ ಅದ್ಭುತವಾಗಿರುವಂತ ನಾಟಕ. ಈಗಿನ ನಾಟಕ ಕಣ್ಣಿಲೆ ನೋಡಬಾರ್ದು, ಕಿವಿಲಿ ಕೇಳಬಾರ್ದೇವ. ಬನಶಂಕರಿ ಜಾತ್ರೆಗೆ ಹೋಗಿರ್ತೀರಿ ನೀವು? ಹೋಗಿರೇನವ ಬನಶಂಕರಿ ಜಾತ್ರೆಗೆ? ಅಲ್ಲಿ ನೂರಾರು ನಾಟಕ ಕಂಪ್ನಿಗಳು ಬಿದ್ದಿರ್ತಾವ. ಅವು ನಾಟಕದ ಹೆಸರೇನು, ದಸಿ ಏನು ಒಂದು ಗೊತ್ತಾಗಲ್ಲ. ಗುಂಗಿಡಿಸಳ ಗಂಗಿ ಅಂತ ಇದು ನಾಟಕದ ಹೆಸರು. ಹಾ, ಗುಂಗಿಡಿಸಳ ಗಂಗಿ, ಅಕ್ಕ ಹಂಗ ತಂಗಿ ಹಿಂಗ, ಇವೆಲ್ಲ ನಾಟಕ. ಮತ್ ಇನ್ನೊಂದ್ರಿ, ಇನ್ನೊಂದು ಏನಪ್ಪಾ ಅಂದ್ರ ನಾಟಕದ ಹೆಸರು ಇಷ್ಟು ವಿಚಿತ್ರದ ಹೇಳ್ತೀನಿ ನಿಮಗ.
ಯಾರು ತಾಳಿ ಕಟ್ತಾರಲ್ಲ, ಆ ತಾಳಿ ಜಾರಿ ಬಿತ್ತಂದ್ರ ಕ್ಯಾಚ್ ಹಿಡಿದವನೇ ಗಂಡ ಅಂತ. ತಾಳಿ ಜಾರಿದಾಗ ಕ್ಯಾಚ್ ಹಿಡಿದವನೇ ಗಂಡ. ಇವೆಲ್ಲ ನಾಟಕ. ಯಾಕೆ ಈ ಮಾತನ್ನು ಹೇಳ್ತಂದ್ರೆ, ಇವತ್ತ ದಾರಿ ತಪ್ಪಿಸುವಂತ.